ಅಂತ ನಾವು ಹಿ ಬೆಳ್ಳೂರಲ್ಲಿ ಇರೋದು ಬಿ ಎಮ್ ಮಾಲಾ ಅಂತ ನನ್ನ ತಂಗಿ ಕೂಲ್ಮ್ಯಾನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ಲು ಎಲ್ಲೋ ಬಾಯ್ಕೊಂಡಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ರಂತೆ ಆಮೇಲೆ ಬೆಳಗ್ಗೆ ಆರು ಗಂಟೆಯಲ್ಲಿ ಆಟೋದವ್ರು ಬಂದು ಕೇಳಿದ್ರು ಅಣ್ಣ ನಿನ್ನ ತಂಗಿ ಎಲ್ಲಿ ಅಂತ ಆಮೇಲೆ ಮನೆಗೆ ಇರ್ಬೋದಪ್ಪ ಅಂದೆ ಯಾಕ ಅಂತ ಕೇಳಿದ್ದೆ ಹಿಂಗೆ ಬಾಯ್ಕೊಂಡಕ್ಕೆ ಹೋಗ್ಬೇಕು ಫೋನ್ ಮಾಡಿದ್ರೆ ಸುಚ್ಛಾ ಬರ್ತೈತೆ ಅಂದರು ಆಮೇಲೆ ಹೋಗಿ ಮನೆಯಲ್ಲಿ ನೋಡಿದ್ನೇ ಬೀಗ ಹಾಕಿತ್ತು ಆಮೇಲೆ ಇಲ್ಲಪ್ಪ ಬೀಗ ಹಾಕವಳೆ ಎಲ್ಲದಲು ನೋಡಿಲ್ಲೇ ಅನ್ನೆ ಆಮೇಲೆ ಕಿ ಕೆಲವರು ಹೆಂಗಸರು ಬಂದು ಹಣ ಮಾಲಕ್ನಲ್ಲಿ ಬಾಯ್ಕೊಂಡು ಹೋಗ್ಬೇಕು ಅಂದ್ಲು ಇಲ್ಲಮ್ಮ ಗೊತ್ತಿಲ್ಲ ಅನ್ನೆ ನಮ್ಮ ಅಕ್ಕನವ್ರ ಮನೆಗೆ ಫೋನ್ ಮಾಡಿ ಕೇಳಿದ್ನಿ ಆರೂವರೆಯಲ್ಲಿ ಅಲ್ಲಿದ್ಲಂತೆ ಎಲ್ಲೋ ಫಂಕ್ಷನ್ಗೆ ಹೋಗ್ಬೇಕಂತ ಹೇಳಿದ್ರಂತೆ ಆಮೇಲೆ ಬೆಳಗ್ಗೆ ನಂಗೆ ಈ ಹಿಂಗೆ ಕೊಲೆ ಆಗಿದೆ ಅಂತ ಗೊತ್ತಾಗಿತ್ತು ಅವರು ಮಾಲಾ ಏನಾಗಿದೆ ಅಂತ ಎಲ್ಲಿ ಗೊತ್ತ ಹೇಳಿಲ್ಲ ಏನು ಹೇಳಿಲ್ಲ